Welcome back to my channel. ನೀವು pm kisan ಯೋಜನೆ ಹಣ ನಿಮಗೆ ಬಂದಿದೆಯೋ ಇಲ್ವೋ ಅದನ್ನು ನೀವು ನಿಮ್ಮ ಮೊಬೈಲ್ನಲ್ಲೇ ಚೆಕ್ ಮಾಡ್ಬೋದು. ಪ್ರತಿಯೊಬ್ಬರು ಕೂಡ ನೀವು ರೈತರಾಗಿದ್ದರೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಕ್ಕೊಂದು ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ ಗೈಸ್, ಓಕೆನಾ? ಈಗ ಬನ್ನಿ, ಈಗ ನಿಮ್ಮ ಒಂದು ಗೂಗಲ್ ಕ್ರೋಮಲ್ಲಿ ಗೂಗಲ್ ಓಪನ್ ಮಾಡಿಬಿಟ್ಟು pm kisan ಅಂತ ಸರ್ಚ್ ಮಾಡಿ, ಓಕೆನಾ? ಈ ರೀತಿ ಸರ್ಚ್ ಮಾಡಿದ್ರೆ ನಿಮಗೆ ಮೇಲ್ಗಡೆ ಇಲ್ಲಿ pm kisan samman nidhi ಅಂತ ಒಂದು ಕೇಂದ್ರ ಸರ್ಕಾರದ ಅಧಿಕೃತವಾದ ವೆಬ್ಸೈಟ್ ಓಪನ್ ಆಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಸ್ವಲ್ಪ ಸರ್ವರ್ ಬ್ಯುಸಿ ಇರುತ್ತೆ. ಓಕೆ, pm kisan Samman ಯೋ ಸಮ್ಮಾನ್ ಯೋಜನೆ ವೆಬ್ಸೈಟ್, ಅಧಿಕೃತ ವೆಬ್ಸೈಟು ಓಪನ್ ಆಯಿತು. ಈಗ ಇದರಲ್ಲಿ ನಿಮಗೆ new registration, E K Y C, ಹೊಸದಾಗಿ ಅರ್ಜಿ ಹಾಕೋದಾದರೆ ನೀವು new registration E K Y C ಅಂತಿದೆ. ಹೊಸದಾಗಿ ನೀವು ಅರ್ಜಿ ಹಾಕ್ತಾ ಇದ್ದೀರಾ ಅಂದರೆ ನ್ಯೂ ರಿಜಿಸ್ಟ್ರೇಷನ್ ಕ್ಲಿಕ್ ಮಾಡಬೇಕು. ಇ ಕೆ ವೈ ಸಿ ಮಾಡಿಸ್ಬೇಕು, ನೀವು ಮೊಬೈಲ್ನಲ್ಲೇ ಇ ಕೆ ವೈ ಸಿ ಮಾಡಬೇಕಂದ್ರೆ O T P based E K Y ಸಿನ ನೀವು ಇಲ್ಲಿ ಮಾಡ್ಬೋದು, ಓಕೆನಾ? ಈಗ ನಿಮಗೆ ನೋ your status, ನಿಮ್ದು ಏನಾಗಿದೆ ಅಂತ ನೀವು ಚೆಕ್ ಮಾಡಬೇಕಲ್ವಾ? ಇಲ್ಲಿ ನಿಮಗೆ ಡೆಸ್ಕ್ಟಾಪ್ ಸೈಟ್ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ಮೂರು ಡಾಟ್ ಕ್ಲಿಕ್ ಮಾಡಿ ಡೆಸ್ಕ್ಟಾಪ್ ಸೈಟ್ ಮಾಡ್ಕೊಳ್ಳಿ ನೀವು ಇದೇ ರೀತಿ. ಇಲ್ಲಿ ನೋ your status ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಇಲ್ಲಿ ನಿಮಗೆ ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತೆ. ನೀವು ರಿಜಿಸ್ಟ್ರೇಷನ್ ನಂಬರನ್ನು ನಿಮಗೆ ಗೊತ್ತಿದ್ದರೆ ಇಲ್ಲಿ ಡೈರೆಕ್ಟಾಗಿ ಎಂಟ್ರಿ ಮಾಡ್ಬೋದು. ಗೊತ್ತಿಲ್ಲ ಅಂದರೆ ನೀವು ಇಲ್ಲಿ ನೋ your registration number, ನಿಮಗೆ ರಿಜಿಸ್ಟ್ರೇಷನ್ ನಂಬರ್ ಗೊತ್ತಿಲ್ಲ ಅಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರನ್ನ ನೀವು ತಿಳ್ಕೊಬೋದು. ಇದನ್ನು ಕೂಡ ತೋರಿಸ್ತೀನಿ. ಮೊದಲು ನೋ your register number ಅಂತ ಸರ್ಚ್ ಕೊಡಿ. ಇಲ್ಲಿ ನೀವು ಮೊಬೈಲ್ ನಂಬರ್ನ ಎಂಟರ್ ಮಾಡ್ಬೋದು, ಇಲ್ಲ ಆಧಾರ್ ನಂಬರನ್ನು ಕೂಡ ಎಂಟರ್ ಮಾಡ್ಬೋದು. ಆಧಾರ್ ನಂಬರನ್ನ ನಾನು ಎಂಟರ್ ಮಾಡಿ, ನನ್ನ ರಿಜಿಸ್ಟ್ರೇಷನ್ ನಂಬರು ಗೊತ್ತಿದೆ ನನಗೆ, ಬಟ್ ಆದರೂ ಕೂಡ ನಿಮಗೆ ಓಕೆ ಆಧಾರ್ ನಂಬರ್ ಅಂತಿದೆಯಲ್ಲ, ನಾನಲ್ಲಿ ಆಧಾರ್ ನಂಬರನ್ನು ಎಂಟರ್ ಮಾಡ್ತಾಯಿದ್ದೀನಿ. ಸಾಕಷ್ಟು ಜನ ಕೇಳ್ತಾ ಇದ್ರಿ, ಸರ್ ನಾವು ಹೇಗೆ ಚೆಕ್ ಮಾಡೋದು, ನಮ್ಮ ಒಂದು ಸ್ಟೇಟಸನ್ನು ಯಾವ ರೀತಿ ಮೊಬೈಲ್ನಲ್ಲೇ ಚೆಕ್ ಮಾಡೋದು ತಿಳಿಸ್ಕೊಡಿ ಸರ್ ಅಂತ. ನಿಮಗೋಸ್ಕರ ಮಾಡ್ತಾಯಿದ್ದೀನಿ. ಹಾಗಾಗಿ ಪ್ರತಿಯೊಬ್ಬರು ವೀಡಿಯೋ ನೋಡ್ತಾ ಇರೋರು ಲೈಕ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ ಗೈಸ್. ಚಾನಲ್ ಈಗ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಈಗ ಆ ಕ್ಯಾಪ್ಚವನ್ನು ಎಂಟರ್ ಮಾಡಿ ಗೆಟ್ ಗೆಟ್ ಮೋರ್ ಡೀಟೇಲ್ಸ್ ಅಂತ, ಗೆಟ್ ಮೋರ್ ಅಂತ ಇದೆಯಲ್ಲ ಅದ್ರ ಮೇಲೆ ಕೊಡಿ. ಈಗ ನಿಮ್ಮ ಒಂದು ಆಧಾರಿಗೆ ಲಿಂಕ್ ನಿಮ್ಮ ತಂದೆದಾಗಿರ್ಬೋದು, ಯಾರ ಹೆಸರಿಗೆ ಪಿಸಾ pm kisan ಯೋಜನೆ ಹಣ ಬರುತ್ತೆ ಅವರಿಗೆ ಒಂದು ಒ ಟಿ ಪಿ ಬರುತ್ತೆ, ಓಕೆನಾ? ಆ ಒ ಟಿ ಪಿಯನ್ನು ನೀವು ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಒ ಟಿ ಪಿ ಎಂಟರ್ ಮಾಡಿದ್ರೆ ನಿಮಗೆ ರಿಜಿಸ್ಟ್ರೇಷನ್ ನಂಬರು ಸುಲಭವಾಗಿ ಸಿಗುತ್ತೆ, ಓಕೆನಾ?
ನೋಡಿ, ಇಲ್ಲಿ ನೀವು ಗಮನಿಸ್ಬೋದು, ತಂದೆ ಹೆಸರು ಕೂಡ ಇದೆ. ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಅಂತ ಇದೆ, ಕೆ ಎ ಅಂತ ಬರುತ್ತೆ ಕರ್ನಾಟಕ ಆಗಿರೋದ್ರಿಂದ. ಇಲ್ಲಿ ನೀವು ಗಮನಿಸ್ಬೋದು. ಈ ರೀತಿ ನಂಬರನ್ನು ಇಲ್ಲಿ ಕಾಪಿ ಮಾಡ್ಕೊತೀನಿ ನಾನು. ಆ ನಂಬರ್ ಕಾಪಿ ಮಾಡಿಕೊಂಡು ಬ್ಯಾಕ್ ಬರ್ತೀನಿ. ಡೈರೆಕ್ಟ್ ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತಲ್ಲ, ಅಲ್ಲಿ ಎಂಟರ್ ಮಾಡ್ತೀನಿ. ಈಗ ನೋ your status ಅಂತ ಕ್ಲಿಕ್ ಮಾಡ್ತೀನಿ. ಓಕೆ, ನೋ your status ಅಂತ ಅಂದಾಗ ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ ತೋರಿಸ್ತಾ ಇದೆ. ಅಲ್ಲಿ ಅದನ್ನು ಕಾಪಿ ಮಾಡಿದ್ದು ಪೇಸ್ಟ್ ಮಾಡಿದ್ದೀನಿ. ಇಲ್ಲಿ ಕ್ಯಾಪ್ಚಾ ಕೇಳ್ತಾ ಇದೆ. ಕ್ಯಾಪಿಟಲ್ ಲೆಟ್ರ್ ಇದ್ದರೆ ಕ್ಯಾಪಿಟಲ್ ಲೆಟ್ರ್ ಎಂಟರ್ ಮಾಡಿ, ಸ್ಮಾಲ್ ಲೆಟ್ರ್ ಇದ್ದರೆ ಸ್ಮಾಲ್ ಲೆಟ್ರ್ ಎಂಟರ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಝೆಡ್ ತ್ರೀ. ಓಕೆ, ಕ್ಯಾಪ್ಚಾವನ್ನು ಎಂಟರ್ ಮಾಡಿ ಮತ್ತೊಂದು ಸರಿ ಮೊಬೈಲಿಗೆ ಒ ಟಿ ಪಿ ಬರುತ್ತೆ. ನೀವು ಮೊಬೈಲ್ ಒ ಟಿ ಪಿಯನ್ನು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಓಕೆನಾ? ಒನ್ ಸೆವೆನ್ ಸೆವೆನ್ ಫೈವ್. ನೋಡಿ, O T P O T ಪಿಯನ್ನು ಕೊಟ್ಟಿದ್ದೇನೆ. ಓಕೆ, ಅವ್ರದ್ದೆಲ್ಲ ಡೀಟೇಲ್ಸ್ ಓಪನ್ ಆಗಿದೆ. Eligibility status Aadhaar seeding yes ಅಂತಾಗಿದೆ, land seeding S ಅಂತಾಗಿದೆ, E K Y C yes ಅಂತಾಗಿದೆ. ನೋಡಿ ಗೈಸ್, ಈ ರೀತಿ ಬರಬೇಕು. ಈ ರೀತಿ ಬಂದರೆ ಅಮೌಂಟ್ ಕ್ರೆಡಿಟ್ ಆಗಿರೋದು ಪಕ್ಕಾ ನಿಮಗೆ ಅಮೌಂಟು ಕ್ರೆಡಿಟ್ ಆಗುತ್ತೆ. ಲ ನಿಮಗೆ ಇಲ್ಲಿ ನೋಡಿ, ನಿಮಗೆ ಫಸ್ಟು ನಿಮ್ಮದು ಆಗಿದೆಯೋ ಇಲ್ಲೋ ಚೆಕ್ ಮಾಡಬೇಕು ಅಂದರೆ ಎಲ್ಲವೂ ಸರಿ ಇದೆಯೋ. ಲ್ಯಾಂಡ್ ಸೀಡಿಂಗ್ ಸ್ಟೇಟಸ್ ಎಸ್ ಇದೆ, Aadhaar seeding bank account seeding status yes ಅಂತ ಇದೆ, E K Y C yes ಅಂತಿದೆ, ಎಲ್ಲವೂ ಕೂಡ ಆಗಿದೆ. ಈಗಾಗಲೇ ಪಿ ಎಂ ಕಿಸಾನ್ ಸಮ್ಮಾನ್ ಯೋಜನೆಯ ಹದಿನಾರನೇ ಕಂತಿನ ಹಣ ಇದೇ ಕಳೆದ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ಪ್ರತಿಯೊಬ್ಬ ರೈತರ ಖಾತೆಗೂ ಕೂಡ ಜಮಾ ಆಗಿದೆ. ನೀವು ಗಮನಿಸ್ಬೋದು. ನಾನು ಕೂಡ ಈಗ ಡೀಟೇಲಾಗಿ ವಿಡಿಯೋ ಮಾಡಿ ತಿಳಿಸಿದ್ದೆ. ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ಲೇಟೆಸ್ಟ್ ಇನ್ಸ್ಟಾಲ್ಮೆಂಟ್ ಡೀಟೇಲ್ಸ್ ಅಂತ ಇದೆ, ಎಫ್ ಟಿ ಒ ಪ್ರೋಸೆಸ್ಡ್ ಅಂತ ಇದೆ, ಎಸ್ ಅಂತ ಟಿಕ್ ಆಗಿದೆ. ಇದು ಭಾಳ ಇಂಪಾರ್ಟೆಂಟು. ಅದರ ಜೊತೆಯಲ್ಲಿ ಪೇಮೆಂಟ್ ಸ್ಟೇಟಸ್ ನೋಡಿ, ಪೇಮೆಂಟ್ ಪ್ರೋಸೆಸ್ಡ್ ಅಂತ ಇದೆ. ಓಕೆನಾ? ಆಮೇಲೆ ಪೇಮೆಂಟ್ ಪ್ರೋಸೆಸ್ಡ್ ಅಂತ ಇದೆ. ಅಲ್ಲಿ ನಿಮಗೆ ಆಧಾರ್ ಪೇಮೆಂಟ್ ಮೋಡ್ ಆಧಾರ್ ಅಂತ ಇದೆ, ಅಮೌಂಟ್ ಕ್ರೆಡಿಟೆಡ್ ಅಂತ ಇದೆ, ಯು ಟಿ ಆರ್ ನಂಬರ್ ಕೂಡ ಈ ಸ್ಕ್ರೀನಲ್ಲೇ ಇದೆ. ಓಕೆನಾ? ಯಾರಿಗೆ ಈ ರೀತಿಯ ಸ್ಕ್ರೀನ್ ಬರುತ್ತೆ, ನಿಮಗೆ ಆಲ್ರೆಡಿ ಮೊದಲೇ ನಾನು ತೋರಿಸಿದ್ದೆ ನಿಮಗೆ ಮೂರು ಆಪ್ಷನ್ಗಳು, land seeding, E K Y C, Aadhaar seeding, ಇವು ಮೂರೂ ಕೂಡ ಕಂಪಲ್ಸರಿಯಾಗಿ ಎಸ್ ಅಂತ ಟಿಕ್ ಆಗಿರಬೇಕು. ಗ್ರೀನ್ ಮಾರ್ಕಲ್ಲಿ ಆ ರೀತಿ ಎಸ್ ಅಂತ ಟಿಕ್ ಆಗಿರಬೇಕು. ಅದರ ಜೊತೆಯಲ್ಲಿ ನಿಮಗೆ ಪೇಮೆಂಟ್ ಪ್ರೋಸೆಸ್ಡ್ ಅಂತ ಇರಬೇಕು. ಇಲ್ಲಿ ರಿಜೆಕ್ಟೆಡ್ ಅಂತ ಇರೋದಾಗಲಿ, ಏನೇ ಒಂದು ರಿಕ್ವೈರ್ಮೆಂಟ್ ಇದ್ದರೂ ಕೂಡ ನೀವು ಮಾಡಬೇಕಾಗತ್ತೆ. ನಿಮಗಿದರಲ್ಲಿ ಇಂಪಾರ್ಟೆಂಟ್ ಇರೋದು ಎರಡು ವಿಚಾರಗಳು. ಏನಪ್ಪ ಅಂದರೆ ಎನ್ ಪಿ ಸಿ ಐ ಮ್ಯಾಪಿನ್ನು ಅಥವಾ ಆಧಾರ್ ಸೀಡಿಂಗು, ಮತ್ತು ಇದಕ್ಕೂ ಕೂಡ ನೀವು ಗೃಹಲಕ್ಷ್ಮಿ ಅನ್ನಭಾಗ್ಯ ಯೋಜನೆ ಹಣಕ್ಕೆ ಯಾವ ರೀತಿ ಆಧಾರ್ ಸೀಡಿಂಗನ್ನು ಮಾಡಿಸ್ತೀರಾ, ಅದೇ ರೀತಿ ಇದಕ್ಕೆ ನೀವು ಆಧಾರ್ ಸೀಡಿಂಗ್ ಇದ್ದರೆ ಮಾತ್ರ ನಿಮ್ಮ ಖಾತೆಗೆ ಹಣ ಜಮಾ ಆಗುತ್ತೆ. ಅದರ ಜೊತೆಯಲ್ಲಿ ಇ ಕೆ ವೈ ಸಿ ಕೂಡ ಕಡ್ಡಾಯವಾಗಿ ಆಗಿರಬೇಕಾಗತ್ತೆ, ಓಕೆನಾ? ಇವ್ರದ್ದು ಆಲ್ರೆಡಿ ಇವರಿಗೆ ಪ್ರತಿ ತಿಂಗಳು ಜಮಾ ಆಗ್ತಾ ಇದೆ, ಯಾವುದೇ ರೀತಿ ತೊಂದರೆ ಇಲ್ಲ. ನಿರಂತರವಾಗಿ ವರ್ಷಕ್ಕೆ ಏನು ಮೂರು ಬಾರಿ, ವರ್ಷಕ್ಕೆ ಮೂರು ಬಾರಿ ಪ್ರತಿ ತಿಂಗಳು ಎರಡೆರಡು ಸಾವಿರ ಪ್ರತಿ ಸಾರಿ, ಓಕೆನಾ? ಪ್ರತಿ ತಿಂಗಳಲ್ಲ, ಪ್ರತಿ ಸಾರಿ ಎರಡೆರಡು ಸಾವಿರ ಅಂತ ಜಮಾ ಆಗ್ತಾಯಿದೆ. ಏನೂ ತೊಂದರೆ ಇಲ್ಲ, ಇವರಿಗೆ ಆರಾಮಾಗಿ ಜಮಾ ಆಗ್ತಾಯಿದೆ, ಓಕೆನಾ? ಹಾಗಾಗಿ ನಿಮಗೆ ಏನಾದರೂ ಈ ರೀತಿಯಾಗಿ ಜಮಾ ಆಗಿಲ್ಲ ಅಂದರೆ ನಿಮ್ಮ ಮೊಬೈಲ್ನಲ್ಲೇ O T P based E K Y ಸಿಯನ್ನು ನೀವು ಮೊಬೈಲ್ನಲ್ಲೇ ಮಾಡ್ಕೋಬೋದು. ಜಸ್ಟ್ ಕ್ಲಿಕ್, ಅದ್ರ ಮೇಲೆ ಕ್ಲಿಕ್ ಮಾಡಿ, ಇ ಕೆ ವೈ ಸಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಆಧಾರ್ ನಂಬರ್ ಎಂಟರ್ ಮಾಡಿ, ಆಧಾರಿಗೆ ಲಿಂಕ್ ಆಗಿರೋ ಮೊಬೈಲಿಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಎಂಟರ್ ಮಾಡುವ ಮೂಲಕ ನಿಮ್ಮ ಇ ಕೆ ವೈ ಸಿಯನ್ನು ನೀವು ಆಗಿ ಫಸ್ಟ್ ಈ ಥರ ನಾನು ತೋರಿಸ್ಕೊಟ್ಟಿದ್ದೀನಲ್ಲ, ಆ ರೀತಿ ನೀವು ಫಸ್ಟ್ ಚೆಕ್ ಮಾಡ್ಕೊಳ್ಳಿ. E K Y C requirement ಇದೆ ಅಂತಂದರೆ ಖಂಡಿತವಾಗ್ಲೂ ಮೊಬೈಲ್ನಲ್ಲೇ ಇ ಕೆ ವೈ ಸಿಯನ್ನು ಮಾಡ್ಬೋದು. ನೀವು ಬೇಕು ಅಂದರೆ ಕಮೆಂಟ್ ಮಾಡಿ. ಇ ಕೆ ವೈ ಸಿ ಯಾರ್ದಾರು ಆಗಿಲ್ಲ ಅಂದರೆ ಮಾಡಿ ತೋರಿಸ್ತೀನಿ. ಯಾಕೆಂದರೆ ಇವ್ರದ್ದು ಆಲ್ರೆಡಿ ಆಗಿರೋದ್ರಿಂದ ಇವ್ರದ್ದು ಮತ್ತೆ ಮಾಡಿ ತೋರಿಸೋ ಅಂಥ ಅವಶ್ಯಕತೆ ಇಲ್ಲ, ಓಕೆನಾ? ನೀವು ಈ ರೀತಿಯಾಗಿ ಪೇಮೆಂಟ್ ಪ್ರೋಸೆಸ್ಡು ಬ್ಯಾಂಕ್ ಕೆಲವೊಂದೊಂದು ಡೀಟೇಲ್ಸನ್ನು ಅವರು ಹೈಡ್ ಮಾಡಿದ್ದಾರೆ, ಬಟ್ ಇವರಿಗೆ ನಿರಂತರವಾಗಿ ಜಮಾ ಆಗ್ತಾ ಇದೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ, ಓಕೆನಾ? ಇದೇ ರೀತಿ ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಎಲ್ರಿಗೂ ಕೂಡ ಧನ್ಯವಾದಗಳು. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. Thank you all, thank you so much.